ಆರನೇ ತರಗತಿ ಸಮಾಜ ವಿಜ್ಞಾನ ಅಧ್ಯಾಯ ಹದಿನೈದು ಮೊಘಲ್ ಹಾಗೂ ಮರಾಠರು ಪ್ರಶ್ನೋತ್ತರಗಳು ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಒಂದು ಅಕ್ಬರನನ್ನು ವಿರೋಧಿಸಿದ ಮೇವಾಡದ ಪ್ರಸಿದ್ಧ ರಾಣ ಡ್ಯಾಸ್ ಉತ್ತರ ಪ್ರತಾಪ್ ಸಿಂಹ ಎರಡು ಫತೇಪುರ್ ಸಿಕ್ರಿಯನ್ನು ಡ್ಯಾಸ್ ಸಾಮ್ರಾಟ ನಿರ್ಮಾಣ ಮಾಡಿದನು ಉತ್ತರ ಅಕ್ಬರ್ ಮೂರು ರಾಮಚರಿತ ಚರಿತ ಮಾನಸ ಡ್ಯಾಸ್ ಬರೆದ ಕೃತಿ ಉತ್ತರ ತುಳಸಿ ನಾಲ್ಕು ಶಿವಾಜಿಯು ಡ್ಯಾಸ್ ಜನಿಸಿದನು ಉತ್ತರ ಶಿವನೇರಿ ದುರ್ಗದಲ್ಲಿ ಮಗನ ಹೆಸರು ಡ್ಯಾಸ್ ಉತ್ತರ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಪ್ರಶ್ನೆ ಒಂದು ಮೊಘಲರ ಕಾಲದ ಸಾಂಸ್ಕೃತಿಕ ಕೊಡುಗೆಗಳೇನು ಉತ್ತರ ಮೊಘಲರು ಪರ್ಷಿಯನ್ ಸಾಹಿತ್ಯಕ್ಕೆ ವಿಶೇಷ ಪ್ರೋತ್ಸಾಹ ನೀಡಿದರು ಫಜಲ್ ನಿಜಾಮುದ್ದೀನ್ ಮತ್ತು ಬೋಧೋನಿ ಪ್ರಸಿದ್ಧ ಇತಿಹಾಸಕಾರರಾಗಿದ್ದುನ ಸಮಾಧಿ ಅಕ್ರ ಕೋಟೆ ದೆಹಲಿಯ ಕೆಂಪು ಕೋಟೆ ತಾಜ್ ಮಹಲ್ ಬುಲಂದ ದರ್ವಾಜ್ ಪ್ರಮುಖ ವಾಸ್ತುಶಿಲ್ಪಗಳು ಇವರ ಕಾಲದಲ್ಲಿ ನೂತನ ಚಿತ್ರಕಲಾ ಹುಟ್ಟಿಕೊಂಡಿತು ಅಕ್ಬರನ ಕಾಲದಲ್ಲಿ ಸಂಗೀತಕ್ಕೆ ಪ್ರೋತ್ಸಾಹ ನೀಡಲಾಯಿತು ತನ್ಸೇನನು ಅಕ್ಬರನ ಆಸ್ಥಾನದ ಅಮರ ಸಂಗೀತಗಾರ ಪ್ರಶ್ನೆ ಸಂಗೀತಗಾರು ಅಕ್ಬರನ ಆಡಳಿತ ಕುರಿತು ವಿವರಿಸಿ ಉತ್ತರ ರಾಜನಲ್ಲಿರಬೇಕಾದ ಬಹುತೇಕ ಗುಣಗಳು ಅಕ್ಬರ್ನಲ್ಲಿದ್ದವು ಅವನು ನಿರಂಕುಶ ಪ್ರಭುವಾಗಿರಲಿಲ್ಲ ಜೇಶಿ ಎಂಬ ತಲಕಂದಾಯ ಹಾಗೂ ಯಾಥಾ ತೆರಿಗೆಯನ್ನು ರದ್ದುಪಡಿಸಿದನು ಗೋಹತ್ಯೆ ಮತ್ತು ಸತಿ ಪದ್ಧತಿಯನ್ನು ತಡೆ ಹಿಡಿದನು ಬಾಲಿ ವಿವಾಹವನ್ನು ವಿರೋಧಿಸಿದನು ಅಕ್ಬರನ ಭೂ ಕಂದಾಯ ಪದ್ಧತಿ ಜನಮನ್ನನೆಯನ್ನು ಗಳಿಸಿದ ಪ್ರಶ್ನೆ ಮೂರು ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವೊಂದನ್ನು ಹೇಳಿರಿ ಉತ್ತರ ಸರದಾರರು ಭ್ರಷ್ಟರಾಗತೊಡಗಿದರು ಸಿಂಹಾಸನದ ಉತ್ತರಾಧಿಕಾರಕ್ಕಾಗಿ ಭೀಕರ ಅಂತಃ ಕಲಹಗಳು ನಡೆದವು ಪ್ರಾಂತಾಧಿಕಾರಿಗಳು ಸ್ವತಂತ್ರರಾಗಿ ಆಳ್ವಿಕೆ ನಡೆಸಿದರು ಔರಂಗಜೇಬನ ಇಸ್ಲಾಂ ನೀತಿ ಮುಂತಾದವು ಪ್ರಶ್ನೆ ನಾಲ್ಕು ತಾಯಿ ಜೀಜಾಬಾಯಿ ಶಿವಾಜಿಯ ಭವಿಷ್ಯವನ್ನು ಹೇಗೆ ರೂಪಿಸಿದಳು ಉತ್ತರ ತಾಯಿ ಜೀಜಾಬಾಯಿ ಶಿವಾಜಿಗೆ ರಾಮಾಯಣ ಮಹಾಭಾರತ ಮುಂತಾದ ಕಾವ್ಯ ಪುರಾಣಗಳ ವೀರಾದಿವೀರರ ಕಥೆಗಳನ್ನು ತನ್ನ ಮಗನಿಗೆ ಹೇಳುತ್ತಾ ಅವನಲ್ಲಿ ಧರ್ಮ ರಕ್ಷಣೆ ದೇಶಾಭಿಮಾನದ ಮನೋಭಾವವನ್ನು ಪ್ರಚೋದಿಸುತ್ತಾ ಶಿವಾಜಿಯ ಭವಿಷ್ಯ ರೂಪಿಸಿದಳು ಪ್ರಶ್ನೆ ಐದು ವಿಜಯಪುರದ ಸುಲ್ತಾನನು ಶಿವಾಜಿಯನ್ನು ಏಕೆ ವಿರೋಧಿಸಿದನು ಉತ್ತರ ಶಿವಾಜಿಯು ವಿಜಯಪುರದ ಆದಿ ಸ್ನಾನ ಅಧೀನದಲ್ಲಿದ್ದ ತೋರಣದುರ್ಗವನ್ನು ವಶಪಡಿಸಿಕೊಂಡನು ನಂತರ ರಾಯಗಡ ಸಿಂಹಗಡ ಪ್ರತಾಪಗಡ ಮುಂತಾದ ಕೋಟೆಗಳನ್ನು ಒಂದೊಂದಾಗಿ ಗೆದ್ದುಕೊಂಡನು ಇದರಿಂದ ವಿಜಯಪುರದ ಸುಲ್ತಾನನು ಶಿವಾಜಿಯನ್ನು ವಿರೋಧಿಸಿದನು ಪ್ರಶ್ನೆ ಯಾರು ಶಾಯಿಷ್ತಾ ಖಾನ್ ಯಾರು ಶಿವಾಜಿಯೊಡನೆ ಅವನು ನಡೆದ ಸಂಘರ್ಷದ ಪರಿಣಾಮವೇನಾಯಿತು ಉತ್ತರ ಶಾಯಷ್ತಾ ಖಾನ್ ಔರಂಗಜೇಬನ ತಕನ್ ಪ್ರದೇಶದ ಅಧಿಕಾರಿಯಾಗಿದ್ದ ಅವನು ಶಿವಾಜಿಯೊಡನೆ ನಡೆಸಿದ ಸಂಘರ್ಷದಲ್ಲಿ ತನ್ನ ಹೆಬ್ಬೆಳನ್ನು ಕಳೆದುಕೊಂಡ ಭಯಭೀತಿಯಿಂದ ಪುಣೆಯಿಂದ ಪಲಾಯನ ಮಾಡಿದ ಪ್ರಶ್ನೆ ಶಿವಾಜಿಯ ಪಟ್ಟಾಭಿಷೇಕ ಎಲ್ಲಿ ನಡೆಯಿತು ಆ ಸಂದರ್ಭದಲ್ಲಿ ಅವನು ಯಾವ ಬಿರುದನ್ನು ತರಿಸಿದನು ಉತ್ತರ ಶಿವಾಜಿಯ ಪಟ್ಟಾಭಿಷೇಕವು ರಾಜಧಾನಿಯಾದ ರಾಯಗಢದಲ್ಲಿ ಅತ್ಯಂತ ವೈಭವದಿಂದ ನಡೆಯಿತು ಆ ಸಂದರ್ಭದಲ್ಲಿ ಅವನು ಛತ್ರಪತಿ ಎಂಬ ಬಿರುದನ್ನು ತರಿಸಿದನು ಪ್ರಶ್ನೆ ಎಂಟು ನೀವು ಶಿವಾಜಿಯ ಯಾವ ಗುಣಗಳನ್ನು ಮೆಚ್ಚುವಿರಿ ಏಕೆ ಉತ್ತರ ಶಿವಾಜಿಯಲ್ಲಿರುವ ಚತುರತೆ ಮತ್ತು ಪ್ರತಿಭೆಯನ್ನು ನಾನು ಮೆಚ್ಚುವೆ ಏಕೆಂದರೆ ಶಿವಾಜಿ ಶಕ್ತಿಯನ್ನು ಶಕ್ತಿಯಿಂದಲೂ ಮೋಸವನ್ನು ಮೋಸದಿಂದಲೂ ಎದುರಿಸುವ ಚತುರತೆ ಅವನಲ್ಲಿತ್ತು ಗೆರಿದ ಯುದ್ಧ ತಂತವು ಅವನ ಪ್ರತಿಭೆಗೆ ಸಾಕ್ಷಿಯಾಗಿತ್ತು